ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತೊಂದು ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಒಂದಷ್ಟು ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ, ಕ್ರೈಮ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಸುದ್ದಿಯನ್ನು ನೋಡ್ತಿರ್ತೀವಿ. ಅದರ ನಡುವೆ ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ವಿಡಿಯೋ ಇದು. ಬಂಧುಗಳೇ, ನಟ Kashinath ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸುದೀರ್ಘ ಅವಧಿಯವರೆಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನ ಆಳಿದಂತಹ ನಟ Kashinath ಅವರ ಸಿನಿಮಾಗಳು ನಮಗೆ ಬದುಕನ್ನ ಕಲಿಸ್ತಾ ಇತ್ತು, ಬದುಕಿನ ಪಾಠವನ್ನ ಕಲಿಸ್ತಾ ಇತ್ತು. ಅವರ ಸಿನಿಮಾ ಅಂದಾಗ ಅದೆಷ್ಟು ದೊಡ್ಡ ಮಟ್ಟಿಗಿನ ಅಭಿಮಾನಿಗಳು ಅವರ ಸಿನಿಮಾಗೋಸ್ಕರವೇ ಇದ್ರು. ಇವತ್ತು Kashinath ಅವರು ನಮ್ಮ ನಿಮ್ಮ ನಡುವೆ ಇಲ್ಲ. ಸದ್ಯ Kashinath ಅವರ ಮಗ ಅಭಿಮನ್ಯು Kashinath ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದೊಂದೇ ಹೆಜ್ಜೆಯನ್ನ ಮುಂದೆ ಇಟ್ಕೊಂಡು ಬರ್ತಿದ್ದಾರೆ. ಇವತ್ತು Kashinath ಅವರ ಅಭಿಮಾನಿ ಬಳಗ ಇದ್ವಿ ನೋಡಿ, ನನ್ನನ್ನು ಸೇರಿಸಿ ನಾವೆಲ್ಲರೂ ಕೂಡ ಇವತ್ತು Kashinath ಅವರ ಮಗನ ಜೊತೆಗೆ ನಿಲ್ಲಬೇಕಾಗಿದೆ. ಈ ಕಾರಣಕ್ಕಾಗಿ ಇವತ್ತು ನಾನು ಅವರ ಮನೆಗೆ ಬಂದಿದ್ದೇನೆ. ಸದ್ಯ ಗಮನಿಸ್ತಾ ಇದ್ದೀರಿ, ಜಯನಗರ ಭಾಗದಲ್ಲಿ ಇರುವಂತಹ ಮನೆ, ಹೆಚ್ಚು ಕಡಿಮೆ ಒಂದು ಐವತ್ತು ವರ್ಷ ಹಳೆಯ ಮನೆ ಇದು. Kashinath ಅವರು ಬಾಳಿ ಬದುಕಿದಂತಹ ಮನೆ, Kashinath ಅವರ ಸಿನಿಮಾಗಳಿಗೆ ಸಂಬಂಧಪಟ್ಟ ಹಾಗೆ ಮಾತುಕತೆಯಾದಂತಹ ಮನೆ, Kashinath ಅವರು ಜೀವನಾನುಭವವನ್ನ ಅನುಭವಿಸಿದಂತಹ ಮನೆ ಇದು. ನಟ ಉಪೇಂದ್ರ ಸೇರಿದಂತೆ Kashinath ಅವರ ಶಿಷ್ಯಂದ್ರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಇಲ್ಲೇ ಬಂದು ಸಿನಿಮಾ ಪಾಠವನ್ನ ಕಲಿತಂತಹ ಮನೆ ಇದು. ಆ ಮನೆಯನ್ನ ಗಮನಿಸ್ತಾ ಇದ್ದೀರಿ. ಮನೆಯ ಒಳಗಡೆ ಹೋಗೋಣ, Kashinath ಅವರ ಮಗ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಒಂದಷ್ಟು ಮನೆಯ ಚಿತ್ರಣವನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಜೊತೆಗೆ ಅವರ ಮಗನನ್ನು ಮಾತಾಡಿಸ್ತಾ ಅವರ ತಂದೆಯ ಬಗ್ಗೆ, ಅವರ ಸಿನಿಮಾಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರಗಳನ್ನು ಮಾತಾಡ್ತಾ ಹೋಗೋಣ. ಪ್ರಮುಖವಾಗಿ Kashinath ಅವರ ಮಗ ಇದೀಗ ಹೊಸದೊಂದು ಸಿನಿಮಾ ಮೂಲಕ ಜನರನ್ನ ರಂಜಿಸೋಕೆ ಬರ್ತಾ ಇದ್ದಾರೆ. ಆ ಸಿನಿಮಾ ಬಗ್ಗೆಯೂ ಕೂಡ ಒಂದಷ್ಟು ಮಾತುಕತೆಯನ್ನ ಅವರ ಜೊತೆಗೆ ಆಡ್ತಾ ಹೋಗೋಣ ಬನ್ನಿ. ಒಂದು ವೇಳೆ ಸದ್ಯ ಮನೆಯ ಮೇಲ್ಗಡೆ ಇದ್ದೇನೆ. ಸುತ್ತಮುತ್ತ ವಾತಾವರಣ ಗಮನಿಸ್ತಾ ಇದ್ದೀರಿ, ಎಲ್ಲ ಕಡೆಗಳಲ್ಲೂ ಕೂಡ ಹಸಿರು. ಬೆಂಗಳೂರಲ್ಲಿ ಹಸಿರು ಕಾಣೋದು ಬಹಳ ಅಪರೂಪ. ಹಾಗೆ ಈ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನಮಗೆ ಗ್ರೀನರಿ ಕಾಣುತ್ತೆ. ಆ ಗ್ರೀನರಿಯ ನಡುವೆ ಇರುವಂತಹ ಮನೆ ಇದು. ಇಲ್ಲೇ Kashinath ಅವರು ಓಡಾಡ್ತಾ ಇದ್ದಂತಹ ಸ್ಥಳ, Kashinath ಅವರು ಬೆಳೆದಂತಹ ಸ್ಥಳ, ಸಿನಿಮಾಗಳಿಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಿದ್ದಂತಹ ಸ್ಥಳ ಇದು, ಜೀವನಾನುಭವವನ್ನ ಅನುಭವಿಸಿದಂತಹ ಸ್ಥಳ ಇದು. ಸದ್ಯ ಅವರ ಮಗ ಒಂದಷ್ಟು ಸಿನಿಮಾಗಳ ಮೂಲಕ ಕನ್ನಡ ಸಿನಿಮಾ ಅಭಿಮಾನಿಗಳಿಗೆ ಹತ್ರ ಆಗುವಂತಹ ಪ್ರಯತ್ನವನ್ನ ಪಡ್ತಿದ್ದಾರೆ. ಸದ್ಯ ಎಲ್ಲಿಗೆ ಪಯಣ ಯಾವುದೋ ದಾರಿ ಸಿನಿಮಾ ಮೂಲಕ ನಮ್ಮನ್ನ ರಂಜಿಸೋಕೆ ಮತ್ತೊಮ್ಮೆ ಬರ್ತಿದ್ದಾರೆ. ಈ ಸಂದರ್ಭದಲ್ಲೇ ಅವರನ್ನ ಮಾತಾಡಿಸ್ತಾ ಒಂದಷ್ಟು ವಿಚಾರವನ್ನ ಅವರ ಮೂಲಕ ಕೆದಕುವಂತ ಕೆಲಸವನ್ನ ಮಾಡ್ತಾ ಹೋಗೋಣ. ಒಂದು ನಮ್ಮ ಜೊತೆಗೆ Kashinath ಅವರ ಮಗ ಇದ್ದಾರೆ, ಅಭಿಮನ್ಯು Kashinath. ಒಂದಷ್ಟು ಸಿನಿಮಾಗಳ ಮೂಲಕ ನಮ್ಮೆಲ್ಲರನ್ನೂ ಕೂಡ ರಂಜಿಸಿದ್ರು. ಇದೀಗ ಮತ್ತೊಂದು ಹೊಸ ಸಿನಿಮಾ ಮೂಲಕ ನಮ್ಮನ್ನ ರಂಜಿಸೋಕೆ ಬಂದಿದ್ದಾರೆ. ಒಂದಷ್ಟು ಹೊತ್ತುಗಳ ಕಾಲ ಮಾತಾಡ್ತಾ ಹೋಗೋಣ, ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ, ಅವರ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. ಟೀಸರ್ ನೋಡ್ತಾ ಇದ್ರೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ. ಜೊತೆಗೆ ಏನೋ ಕನ್ನಡ ಸಿನಿಮಾಗಳಿಗೆ ಒಂದು ಹೊಸತನವನ್ನ ತೋರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ನಾವು ಒಂದಷ್ಟು ಸಾಲು ಸಾಲು ಒಂದೇ ರೀತಿಯಾದಂಥ ಸಿನಿಮಾಗಳನ್ನ ನೋಡ್ತಾ ಇದ್ವಲ್ಲ, ಅದಕ್ಕಿಂತ ವಿಭಿನ್ನ ಅನ್ನುವ ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ಫೀಲ್ ಆಗ್ತಾ ಇದೆ. ಬಹಳ ವರ್ಷಗಳ ವರ್ಷಗಳ ಕಾಲ ಶ್ರಮ ಹಾಕಿ ಒಂದೊಳ್ಳೆ ಸಿನಿಮಾವನ್ನ ಕೊಡಬೇಕು ಅಂತ ಪ್ಲಾನ್ ಮಾಡಿ ಆ ಸಿನಿಮಾ ಮೂಲಕ ಬಂದಿದ್ದಾರೆ. ಹೀಗಾಗಿ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಸ್ತೃತವಾಗಿ ಅವರ ಜೊತೆಗೆ ಮಾತಾಡ್ತಾ ಹೋಗೋಣ. ನನ್ನ ಜೊತೆಗಿದ್ದಾರೆ ಸರ್. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಖುಷಿ ಆಯ್ತು ನಿಮ್ಮ ನೋಡಿ. ನಾವೆಲ್ಲ Kashinath ಸರ್ ಅಭಿಮಾನಿಗಳು. ಅವ್ರ ಸಿನಿಮಾನ ಬಹಳ ಖುಷಿ ಪಟ್ಟು ನೋಡ್ತಾ ಇದ್ವಿ. ಅಂದ್ರೆ ಅವ್ರ ಸಿನಿಮಾ ನಮ್ಮೆಲ್ಲರಿಗೂ ಒಂಥರ ಜೀವನ ಅನುಭವ ಇದ್ದಂಗೆ, ಜೀವನ ಕಲಿಸ್ತಾ ಇತ್ತು, ಪಾಠನ ಕಲಿಸ್ತಾ ಇತ್ತು. ತುಂಬಾ ಡೆಪ್ತ್ ಆಗಿ ನಮ್ಮ ಬದುಕು ಅಂದ್ರೆ ಏನು ಅಂತ ಅವ್ರ ಸಿನಿಮಾಗಳು ತೋರಿಸ್ತಾ ಇತ್ತು. ಇವತ್ತು ಅವರ ಮಗನನ್ನು ಮಾತಾಡ್ಸೋಕ್ ಬಂದಿದ್ದು ಬಹಳ ಖುಷಿ ಆಗ್ತಾ ಇದೆ. ಹೇಗಿದ್ದೀರಿ?
ಆರಾಮಾಗಿದ್ದೀನಿ.
ಹೇಗಾಗ್ತಾ ಇದೆ ಎಲ್ಲ ಜೀವನ, ಸಿನಿಮಾ?
ಎಲ್ಲ ಕೋವಿಡ್ ಆದ್ಮೇಲೆ ಎಲ್ಲರದು ಸ್ಲೋ ಆಗಿದೆ ಅಲ್ಲ, ನಮ್ದು ಒಂಚೂರು ಸ್ಲೋ ಇತ್ತು, but everything is going on positive way.
Okay okay okay
ಎಲ್ಲಿಗೆ ಪಯಣ ಆಗಿರ್ಬೋದು, ಅದಾದ್ಮೇಲೆ ಇನ್ನೊಂದು ಸಿನಿಮಾ ಸೂರಿ ಲವ್ ಸಂಧ್ಯಾ ಅಂತ ಮಾಡಿದ್ದೀನಿ, ಅದಾಗಿರ್ಬೋದು, ಅಥವಾ ನನ್ನ ಜೀವನದಲ್ಲಾಗಿರ್ಬೋದು, ಸ್ವಲ್ಪ ಸ್ಲೋ ಆಗಿ ಹೋದ್ರು ಎಲ್ಲ ಇವಾಗ ಒಂಚೂರು ಎಲ್ಲ ಸೆಟ್ ರೈಟ್ ಆಗಿ ಚೆನ್ನಾಗಿ ಆಗ್ತಾ ಇದೆ.
okay ಯಾಕೆ ಅಷ್ಟು ಟೈಮ್ ತಗೊಳ್ತಿದ್ದೀರಿ ಅಂತಂದ್ರೆ, ಒಳ್ಳೆ ಕ್ವಾಲಿಟಿ ಸಿನಿಮಾ ಬರಬೇಕು ಅನ್ನೋ ಕಾರಣಕ್ಕಾಗಿ ಅಥವಾ ಬೇರೆ ಏನಾದ್ರೂ ಯೋಚನೆಗಳ ಕಾರಣಕ್ಕಾಗಿ ಸಿನಿಮಾ ಆ ಥರ ಏನಾದ್ರು?
ಅಷ್ಟೊಂದೆಲ್ಲ ಇಲ್ಲ, ಅದು ಒಂದು ಟೈಮಲ್ಲಿ ಇತ್ತು. ಅಂದ್ರೆ ಆ ಅಪ್ಪ ಇದ್ದಾಗ ಆಕ್ಚುಲಿ ನಾ ಬಾಜಿ ಮಾಡಿದ್ಮೇಲೆ ಒಂದು ಎರಡು ವರ್ಷ ಒಂದಿಷ್ಟು ಸಬ್ಜೆಕ್ಟ್ಸ್ಗಳನ್ನು ಮಾಡಿಕೊಂಡು ಪ್ರೊಡ್ಯೂಸರ್ಸನ್ನ ಕನ್ವಿನ್ಸ್ ಮಾಡೋ ಇದರಲ್ಲಿ ನಾವು ಅದು ಯಾರಿಗೂ ಪ್ರೊಡ್ಯೂಸರ್ಸನ್ನ ಕನ್ವಿನ್ಸ್ ಮಾಡಿ ಒಂದು ಪಿಕ್ಚರ್ ಮಾಡೋದು ಯಂಗ್ಸ್ಟರ್ಸ್ಗಾಗ್ಲಿ, ಆಸ್ ಎ ಕಾಶಿನಾಥ್ಗಾಗ್ಲಿ ಅಥವಾ Kashinath ಮಗನ್ಗಾಗ್ಲಿ ಅದು ತಪ್ಪಲ್ಲ. ಸೊ ಅದು ಎಲ್ಲರಿಗೂ ಇದ್ದಿದ್ದೆ, ಆ ಪ್ರೊಸೆ ಪ್ರೋಸೆಸ್ ಎಲ್ಲರೂ ಗೋತ್ರು ಆಗ್ಲೇಬೇಕು. ಬಟ್ ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ, producers were more interested on Kashi Kashinath ಅವರ ಡೈರೆಕ್ಷನ್ನು, ಅವ್ರ ಮಗ as a hero, and Anubhava two ಇಲ್ಲ ಅನಂತನಾವಾಂತರ ಟು.
ಹ್ಮ್.
ಅದು ನಮಗೆ ಬಾಜಿ ಆದ್ಮೇಲೆ ಎರಡು ವರ್ಷ ಎಷ್ಟೋ ಒಂದು ಪ್ರೊಡ್ಯೂಸರ್ಸ್ ಇದು ಮಾಡಿದಾಗ ಅದಾಗಿದ್ದು. ಸೊ ಎಷ್ಟೋ ಪ್ರೊಡ್ಯೂಸರ್ಸ್ ರೆಡಿ, ಒಳ್ಳೊಳ್ಳೆ ಬಜೆಟ್ಗೆ ಒಳ್ಳೊಳ್ಳೆ ಇದಕ್ಕೆ ರೆಡಿ, ಬಟ್ ಅಪ್ಪ ಮಾಡಬೇಕು, ಇವೆರಡು ಸಿನಿಮಾನ ಮಾಡಬೇಕು ಮಗನ್ ಇಟ್ಕೊಂಡು.
ಹ್ಮ್ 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 ಹ್ಮ್
ಅದಾದ್ಮೇಲೆ ಬಂದದ್ದು ಇಲ್ಲ ನಾವೇನೋ ಒಂದು ಮಾಡೋಣ ಅಂತ ಒಂದು ಪ್ರಯತ್ನದಲ್ಲಿ ಬಂದಿದ್ದು twelve A M.
Okay hmm
So twelve A M ಆದ್ಮೇಲೂ ಎಷ್ಟೋ ಸಬ್ಜೆಕ್ಟ್ಸ್ ಇಟ್ಕೊಂಡು ಮತ್ತೆ ಅದೇ ಥರ ನಮಗೆ ಗ್ಯಾಪ್ ಆಗ್ತಾ ಹೋಯ್ತು.
ಹ್ಮ್ ಹ್ಮ್
ಅಂದ್ರೆ ಏನೋ ಒಂದು ಬೇರೆ ಥರ ಮಾಡೋಣ, ಜನಕ್ಕೊಂದು ಬೇರೆ, ಅಪ್ಪಂಗ್ ಮೊದಲಿಂದ ಅವ್ರು ಮಾಡಿದ್ದು ಅದೇ.
ಓಕೆ
ಸೊ ನನ್ನ ಮಗ ಮಾಡ್ಬೇಕಾದಾಗ್ಲೂ ಅದೇ ತರ ಹೋಗ್ಬೇಕು, ಏನಾರ ಒಂದು ಬೇರೆ ಕೊಡ್ಬೇಕು ಜನಕ್ಕೆ ಅನ್ನೋದು ಅವ್ರಿಗಾಗ್ಲಿ ಅವ್ರ ಶಿಷ್ಯ.
ಹ್ಮ್
ಅಂದ್ರೆ ಇವಾಗ ಟ್ವೆಲ್ ಎ ಎಮ್ ಮಾಡಿದ್ದು ಅವರ ಶಿಷ್ಯನೇ ಕಾರ್ತಿಕ್, ನಮ್ಮ ಅಪ್ಪನ ಕೊನೆ ಅಸಿಸ್ಟೆಂಟ್ ಅವರು, is very talented.
ಹ್ಮ್ okay
ಟ್ವೆಲ್ ಎ ಎಮ್ ಮಾಡ್ದಾಗಲೂ ನಮ್ದು ಫಸ್ಟ್ ಇದ್ದಿದ್ದು ಅದೇ, ಏ ಏನೋ ಒಂಚೂರು ಬೇರೆ ಎಕ್ಸ್ಪೀರಿಯನ್ಸ್ ಕೊಡಬೇಕು, ಇದು ಮಾಡಬೇಕು. ಸೊ ಈ ಥರ ನಡೀತಿದ್ದಾಗ ಬಟ್ ನಾವು ಕಾಂಟ್ಯಾಕ್ಟ್ ಮಾಡಿದ್ದಾಗ್ಲಿ ಅಥವಾ ಬೇರೆಯವ್ರ ಕಡೆಯಿಂದ ಬಂದ ಆಫರ್ಸ್ ಆಗಲಿ ಎಲ್ಲರೂ ಆವೆರಡು ಸಿನಿಮಾದನ್ನ ಇಟ್ಕೊಂಡೇ ಮಾಡೋಣ, ನಿಮ್ಮ ನಿಮ್ಮ ಮಗನ ಹಾಕೊಂಡು ನೀವೇ ಮಾಡಿ ಅನ್ನೋದೇ ಇತ್ತು. ಬಿಟ್ರೆ ಏನೋ ಒಂದು ಬೇರೆ ಥರ ಮಾಡೋಣ, ಹೊಸ ಥರ ಮಾಡೋಣ, ಆ ಸಪೋ ಆ ಥಾಟ್ಗೆ ಸಪೋರ್ಟ್ ಸಿಗ್ಲಿಲ್ಲ ಆ ಟೈಮಲ್ಲಿ. ಸೊ ಅದಾದ್ಮೇಲೆ ನನ್ನ ಅಪ್ಪಂದು ಪರ್ಸನಲ್ ಇದ್ದಿದ್ದ ರೀಸನ್ನಿಂದ ನಾನೊಂದು ಟೂ ತ್ರೀ ಇಯರ್ಸ್ ಅವ್ರ ಜೊತೆ ಇರಬೇಕಾಯ್ತು, ಇದಾಗಬೇಕಾಯ್ತು. ಸೊ ನಾನೇ ಸ್ವಲ್ಪ ಇಂಡಸ್ಟ್ರಿಯಿಂದ ಇದಾದೆ, ಯಾಕಂದ್ರೆ ಏನೇ ಆದರೂ ಫ್ಯಾಮಿಲಿ ಫಸ್ಟ್ ಅಲ್ವಾ ನಾವು.
ನಾನು ಸಿನಿಮಾ ಬಗ್ಗೆ ಮಾತಾಡ್ಬೇಕು. ಅದಕ್ಕೆ ಮುನ್ನ Kashinath ಅವ್ರ ಮಗ ಅನ್ನೋದು ಅಂದ್ರೆ ದೊಡ್ಡ ಜವಾಬ್ದಾರಿ ಅನ್ಸುತ್ತೆ. ಯಾಕಂದ್ರೆ ಈಗ ಎಲ್ಲರೂ ಸರ್ಚ್ ಮಾಡ್ತಿರ್ತಾರೆ ಈಗ ಗೂಗಲ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ, ಎಲ್ಲ ಕಡೆಗಳಲ್ಲೂ Kashinath ಮಗ ಅವ್ರು ಯಾರು, ಏನ್ ಮಾಡ್ತಾ ಇದ್ದಾರೆ, ಎಷ್ಟು ಸಿನಿಮಾ ಮಾಡ್ತಿದ್ದಾರೆ. ಸಹಜವಾಗಿ ಒಂದು ಒತ್ತಡ ಕ್ರಿಯೇಟ್ ಆಗತ್ತೆ ನಿಮ್ಮ ಸೋಷಿಯಲ್ ಮೀಡಿಯಾ ಮೂಲಕವೋ ಅಥವಾ ನಿಮ್ಮ ಒಂದು ವರ್ಗದ ಮೂಲಕವೋ ಅಥವಾ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವಂತ ಬೇರೆ ಬೇರೆಯವ್ರ ಮೂಲಕವೋ Kashinath ಅವ್ರ ಮಗ ಸಿನಿಮಾ ಮಾಡ್ಬೇಕು, ಸಿನಿಮಾ ಮಾಡ್ಬೇಕು, ಸಿನಿಮಾ ಮಾಡ್ಬೇಕು ಅಂತ ತುಂಬಾ ಒತ್ತಡ ಅನ್ಸುತ್ತೆ. ಅಥವಾ ನೀವು ಹೇಗೆ ಹೇಗೆ ರಿಸೀವ್ ಮಾಡ್ತೀರಿ ನನ್ಗೆ ಗೊತ್ತಿಲ್ಲ. ಒಬ್ಬ ದೊಡ್ಡದಾಗಿ ಹೆಸರು ಮಾಡಿರುವಂತ ನಟನ ಮಗ ಅದನ್ನ ಹೇಗೆ ರಿಸೀವ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಇಲ್ಲ, ಫಸ್ಟು ಆಸ್ ಎ ಆರ್ಟಿಸ್ಟು ಅದು ಒತ್ತಡ ಇತ್ತು. ಅದಕ್ಕೆ ನಾ ನಮ್ಮ ತಂದೆ ಆಗಲಿ ಅಥವಾ ಅವರ ಅಸಿಸ್ಟೆಂಟ್ ವರ್ಗ ಆಗಲಿ ನನಗೆ ಮಾಡ್ಬೇಕು, ಏನೋ ಒಂದು ಬೇರೆ ಕೊಡೋಣ, ಏನೋ ಒಂದು ಬೇರೆ ಮಾಡೋಣ, ಯಾಕಂದ್ರೆ ಇಷ್ಟು ದಿವಸ ಮಾಡ್ಕೊಂಡ್ ಬಂದಿದೀವಿ, ನೆಕ್ಸ್ಟ್ ಹೋಗೋದು ಹಂಗೆ ಹೋಗ್ಬೇಕು ಅಂತ ಟೈಮ್ ತೊಗೊಂಡ್ರು ಪರವಾಗಿಲ್ಲ, ಟೈಮ್ ತೊಗೊಂಡ್ರು ಪರವಾಗಿಲ್ಲ ಅಂತ ಅಲ್ಲಿ ಎಷ್ಟೋ ಟೈಮ್ ಕಿಲ್ ಆಯ್ತು. ಬಟ್ ಒನ್ಸ್ ಅಪ್ಪಂದ ಇದಾದ್ಮೇಲೆ ಸಿ ಇಲ್ಲಿ ಯಂಗ್ಸ್ಟರ್ಸ್ಗೆ ಚಾನ್ಸ್ ಸಿಗೋದೇ ಕಷ್ಟ, ಯಾಕಂದ್ರೆ ಸಾವಿರಾರು ಜನ ಇದ್ದಾರೆ, ಚಾನ್ಸ್ ಸಿಗೋದೇ ಕಷ್ಟ. ಚಾನ್ಸ್ ಸಿಗ್ಬೇಕಾದಾಗ ನಾನು ಹಿಂಗೆ ಕೂತ್ಕೊಂಡ್ರೆ ಆಗಲ್ಲ ಅಂತ ಆ ಅದು ಅದು ಸ್ವಲ್ಪ ದಿವಸದಲ್ಲಿ ಡಿಸೈಡ್ ಮಾಡಿದೆ, ಇಲ್ಲ ದೇವ್ರು ನನಗೆ ಯಾವ ಆಪರ್ಚುನಿಟಿ ಕೊಡ್ತಾನೆ ಅದ್ರ ಎಷ್ಟು ನನ್ನ ಮಟ್ಟಿಗೆ ನಾನು ಎಷ್ಟು ಪ್ರಯತ್ನ ಹಾಕಿ ನಾನು ಹಂಡ್ರೆಡ್ ಪರ್ಸೆಂಟ್ ಹಾಕಿ ಮಾಡ್ಬೋದು, ನಾನು ಅದನ್ನ ಮಾಡ್ತೀನಿ. ಸೊ ಹಿಂಗೇ ಬೇಕು ಹಂಗೆ ಬೇಕು ಅಂತ ಇನ್ ಕೂರಲ್ಲ. ಅಲ್ಲ, ಬಿಫೋರು ನಾನು ಕೂತಿರ್ಲಿಲ್ಲ, ಬಟ್ ಏನೋ ಒಂದು ಹೊಸದ್ ಕೊಡೋಣ, ಬೇರೆ ತರ ಕೊಡೋಣ ಅನ್ನೋ ಪ್ರಯತ್ನ ಇತ್ತು ಅಷ್ಟೇ ಬಿಟ್ರೆ ಹಿಂಗೇ ಬೇಕು ಹಂಗೆ ಬೇಕು ನಾವು ಯಾವತ್ತೂ ಇದು ಮಾಡ್ದವ್ರಲ್ಲ. ಬಟ್ ಆ ಟೈಮಲ್ಲಿ ನನಗೆ ಆಪರ್ಚುನಿಟೀಸ್ ಬರಲಿಲ್ಲ, ಯಾಕೆ ನನ್ಗೆ ಇವತ್ತವರೆಗೂ ನನಗೆ ಗೊತ್ತಿಲ್ಲ. ಬಟ್ ಅದಾದ್ಮೇಲೆ ಯಾವ್ದಾದ್ರೂ ರೆಡಿ, ನಾನು ಸಿನಿಮಾ ಮಾಡಬೇಕು ಅಷ್ಟೇ, ಯಾವ್ದಾದ್ರೂ ರೆಡಿ ಅಂತ ಕೂತಾಗ ಬಂದಿದ್ದು ಎಲ್ಲಿಗೆ ಪಯಣ ಯಾವ್ದೋ ದಾರಿ. ಅದ್ರ ಜೊತೆ ಇನ್ನೊಂದು ಸಿನಿಮಾ ದೇವ್ರು ಆವಾಗ ಮೊದ್ಲು ಏನು ಕೊಡ್ತಿದ್ದವನು ಅದಾದ ಅದಾದ್ಮೇಲೆ ಎಲ್ಲಿಗೆ ಪಯಣ ಟೈಮಲ್ಲಿ ಎರಡೆರಡು ಆಪರ್ಚುನಿಟಿ ಕೊಟ್ಟ, ತಗೋ ಹಾ ತಗೋ ನೀನ್ ಯಾ ಯಾವ್ದು ಚೂಸ್ ಮಾಡ್ತೀಯ ನೋಡು ಅಂತ.
ಕೆಲ್ಸದ ಮೇಲೆ ಕೆಲಸ
ಅದು ಒಂದು ದೊಡ್ಡ ಸ್ವಲ್ಪ ಬ್ಯಾನರ್ ವೈಸ್ ಚೆನ್ನಾಗಿತ್ತು ಅವರು, ಬಟ್ ಸಬ್ಜೆಕ್ಟ್ ವೈಸ್ ನನಗೆ ಅಷ್ಟು ಇದಾಗ್ಲಿಲ್ಲ. ಇಲ್ಲಿ ಯಂಗ್ ಟೀಮು ಏನೋ ಒಂದು ಫೈರ್ ಕಾಣ್ತು, ಓಕೆ ಏನು ಇಲ್ಲ ಅಂದ್ರೂ ಈ ಟೀಮ್ ಜೊತೆ ಮಾಡೋಣ ಅಂತ ಹೇಳಿದ್ವಿ. ಅದು ಇವತ್ತು ಪಾಸಿಟಿವ್ ಆಗಿ ಬೇರೆ ಲೆವೆಲಲ್ಲಿ ನಿಂತಿದೆ. ಸೊ ಅದು ಆಸ್ ಎ ಆರ್ಟಿಸ್ಟ್ ಈ ತರ ಆದ್ರೆ, ಆಸ್ ಎ ಕಾಮನ್ ಮ್ಯಾನ್ ಅಥವಾ ಒಬ್ಬ ಕಾಮನ್ ಹುಡುಗ ಆಗಿ ಆ ಪ್ರೆಷರ್ ನನಗೆ ಚಿಕ್ಕವನಿಂದ ಇದ್ದಿದ್ದೆ. ಯಾಕಂದ್ರೆ ಒಂದಿಷ್ಟು ಕಡೆ ಚಿಕ್ಕವನಿಂದಾಗ ಏಯ್ ನೀನ್ ಫಿಲಮ್ ನಿಮ್ಮಪ್ಪ ಹಿಂಗ್ ಮಾಡಿದಾರೆ ಹಂಗ್ ಮಾಡಿದಾರೆ, ನೆಕ್ಸ್ಟ್ ನೀನ್ ಫಿಲಮ್ಗೆ ಹೋಗ್ತೀಯಾ, ನೀನು ಹಿಂಗೆ ಮಾಡ್ತೀಯಾ, ನೀನು ಹಂಗೆ ಮಾಡ್ತೀಯಾ, ಎಲ್ಲರೂ ಹೇಳ್ತಾ ಏನಾಗೋಗುತ್ತೆ, ಓ ನಾನು ಏನೋ ಮಾಡ್ಬೇಕು. ಅದು ತುಂಬಾ ಚಿಕ್ಕ ವಯಸ್ಸಿಗೆ ಬಂದ್ಬಿಡ್ತು ನನ್ಗೆ. ಓ Kashinath ಮಗ, ಓ ನಾನು ಹಿಂಗೆಲ್ಲ ಮಾಡಂಗಿಲ್ಲ, ಇದೆಲ್ಲ ಮಾಡಂಗಿಲ್ಲ, ಹಿಂಗ್ ಹೋದ್ರೆ ಹಿಂಗೇನಾರ ಆಗ್ಬಿಟ್ರೆ ಅಪ್ಪನ ಇದಕ್ಕೆ ಯಾರ ಇದ ಬೆರಳು ತೋರಿಸ್ಬಿಟ್ರೆ. ಯಾಕಂದ್ರೆ ನಮ್ಮ ತಂದೆ ಯಾವತ್ತೂ ಆಗ್ಲಿ ಯಾರಿಗೂ ಒಂದು ಕೆಟ್ಟ ಬಯಸ್ದವ್ರಲ್ಲ, ಅವ್ರಿಗೇನಾಗುತ್ತೆ ಅದು ಮಾಡ್ತಾರೆ, ಇಲ್ಲದ್ರೆ ಸುಮ್ಮನೆ ಇದ್ಬಿಡ್ತಾರೆ. ಸೊ ನಾವು ನಮ್ಮನ್ನು ಬೆಳೆಸಿದ್ದು ಅವ್ರು ಹಂಗೇನೆ, ಏನಾರ ಯಾರಿಗಾರ ಹೆಲ್ಪ್ ಮಾಡೋಕ್ಕಾಗತ್ತಾ ಮಾಡು, ನಿನ್ ಕೈಲಿ ಏನು ಆಗ್ಲಿಲ್ವಾ ಸುಮ್ಮನೆ ಇದ್ಬಿಡು, ಬೇರೆಯವ್ರಿಗೆ ತೊಂದರೆ ಮಾಡಕ್ ಹೋಗ್ಬೇಡ. ಸೊ ಹಿಂಗಿದ್ದಾಗ ನಮ್ಗೆ ಏನಾರ ಮಾಡಕ್ ಬೇಕಾದ್ರೆ ಅದೊಂದು ಚೂರು ಇರುತ್ತೆ, Kashinath ಮಗ, ಓ ನಾವು ಹಿಂಗೆಲ್ಲ ಏನಾರ ಇದು ಆಯ್ತು ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ, ಅಪ್ಪನ ಹೆಸರಿಗೆ ಇದ ಮಾಡಬಾರ್ದು, ನಾವು ಅದನ್ನ ಮೇಲ್ ತಗೊಂಡೋಗ್ಲಿಲ್ಲ ಅಂದ್ರೂ ಕೆಳಗಂತೂ ಮಾಡಬಾರ್ದು. ಸೊ ಈ ಪ್ರೆಷರ್ಸ್ ನಾರ್ಮಲಿ ಆರ್ಟಿಸ್ಟ್ ಮಕ್ಕಳಿಗೆ ಆ ಇದ್ರ ಮಕ್ಕಳಿಗೆ ಇದ್ದೇ ಇರುತ್ತೆ, ಅದೇನು ಮಾಡೋದಕ್ಕಾಗಲ್ಲ. ಒಂದು ಪಾಸಿಟಿವ್ ಸೈಡ್ ಇದ್ರೆ ಒಂದು ಸ್ವಲ್ಪ ನೆಗೆಟಿವ್ ಸೈಡ್ ಇರುತ್ತೆ. ನಮ್ಮನ್ನ ಸೋಷಿಯಲ್ ಲೈಫು ಅಥವಾ ಆಚೆ ಕಡೆ ನಾರ್ಮಲ್ ಹುಡುಗರು ಹೆಂಗ್ ಓಡಾಡ್ತಾರೆ, ನಾವು Kashinath ಮಗ ಅಂತ ಹಂಗೆ ಓಡಾಡೋದಕ್ಕಾಗಲ್ಲ, ಜನನೇ ಹಂಗೆ ಮಾಡ್ಬಿಡ್ತಾರೆ. ಸೊ ಅದಕ್ಕೆ ನಮ್ಮ ತಂದೆ ಏನು ಮಾಡಿದ್ರು, ಅವರ ಫಿಲಮ್ ಲೈಫ್ನ ಸಪ್ರೇಟು, ಅವರ ಪರ್ಸನಲ್ ಲೈಫ್ನ ಸಪ್ರೇಟು, ಅವ್ರ ಹೆಂಡತಿ ಯಾರು, ಅವ್ರ ಮಕ್ಳು ಯಾರು, ಯಾವುದು ಜಾಸ್ತಿ ಅವರು ಎಲ್ಲೂ ಇದು ಮಾಡ್ತಿರಲಿಲ್ಲ. ಯಾಕಂದ್ರೆ ನಾವು ಫ್ರೀಯಾಗಿ ಓಡಾಡಬೇಕು, ನಾವು ನಮ್ಮ ಚಿಕ್ಕಂದನ್ನ ಅಥವಾ ನಮ್ಮ ಫ್ರೀಡಮ್ನ ಕಳ್ಕೋಬಾರ್ದು, ನಾವು ಹೆಂಗ್ ಬೇಕಾದ್ರೆ ಇರಬೇಕು ಅಂತ. ಇವಾಗ ಅದಕ್ಕೆ ನಮ್ಮ ಮನೇಲಿ ನಮ್ಮ ಅಷ್ಟು ಹದಿನೈದು ಜನ ನಾವು ಇರೋಲ್ಲಿ ಜಾಯಿಂಟ್ ಫ್ಯಾಮಿಲಿ, ಎಲ್ಲರೂ ನಮ್ಮ ನಮ್ಮ ಕೆಲಸ ನಾವು ನಾವು ಮಾಡ್ಕೊಂತೀವಿ, ನಾವೇ ಓಡಾಡ್ತೀವಿ, ನಾವೇ ಇದು ಮಾಡ್ತೀವಿ, ನಮ್ಗೆ ಯಾವ ಇದಿಲ್ಲ. ಬಟ್ ಅದು ಜಾಸ್ತಿ ಓಪನ್ ಅಪ್ ಆದಾಗ ಒಂಚೂರು ಒಂದು ಚೌಕಟ್ಟು ಬರುತ್ತೆ, ಅದು ಕ್ರಿಯೇಟ್ ಆಗ್ಬಿಡುತ್ತೆ, ಅದು ಆಚೆ ಕಡೆಯಿಂದನೇ ಆಗುತ್ತೆ, ನಮಗೂ ಒಂಥರ ಇದಾಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾ ಅಂದ್ರೆ ನನ್ನ ಪ್ರಕಾರ ನೀವು ಬಾಜಿ ಸಿನಿಮಾ ಮಾಡೋದವ್ರಿಗೆ ಹೆಚ್ಚಿನವ್ರಿಗೆ ಗೊತ್ತಿರ್ಲಿಲ್ಲ ಅನ್ಸುತ್ತೆ Kashinath ಅವ್ರ ಮಗ ಅಂತ, ಹೆಚ್ಚು ಕಾಣಿಸ್ಕೊಂಡಿರ್ಲಿಲ್ಲ ಎಲ್ಲೂ.
ಇಲ್ಲ ಅಪ್ಪ, ನಾನು ಆಕ್ಚುಲಿ ಕ್ರಿಕೆಟರ್ ಆಗ್ಬೇಕಂತಿದ್ದವನು. ಅಂದ್ರೆ ಕ್ರಿಕೆಟ್ ತುಂಬಾ ಇಂಟ್ರೆಸ್ಟ್ ಇತ್ತು. ಕ್ರಿಕೆಟ್ ಫೈನಲ್ ಇಯರ್ವರೆಗೂ ಕ್ರಿಕೆಟ್ ಹೆವಿ ಆಡ್ತಾ ಇದ್ದೆ ನಾನು. ಇಂಡಸ್ಟ್ರಿಗೆ ಬರಬೇಕು ಅಂತ ಬಿಫೋರ್ ಪ್ಲಾನಿಂಗು ಅಥವಾ ಅದಕ್ಕೊಂದು ತಯಾರಿ ಅಂತ ಏನೂ ಇರಲಿಲ್ಲ. ಕ್ರಿಕೆಟ್ ಫೈನಲ್ ಇಯರ್ ಆದ್ಮೇಲೆ ಬಿಟ್ಟ ಮೇಲೆ ನೋ ನಾನು ಸಿನಿಮಾ ಕಡೆ ಬರ್ತೀನಿ ಅಂತ, ಅದಕ್ಕೆ ನನ್ನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಾನು ಒಂದು ಸ್ವಲ್ಪ ಸರ್ಕಸ್ ಮಾಡಿದೆ. Dance class, stunt class and ಅಭಿನಯ ತರಂಗ, ಥಿಯೇಟ್ರು ಇದೆಲ್ಲ ಮಾಡಾದ್ಮೇಲೆ ನಾನು ಡಿಸೈಡ್ ಮಾಡಿದ್ದು, ಎಸ್ ಇಲ್ಲ ಸಿನಿಮಾ ಕಡೆ ಬರ್ತೀನಿ.
ಹ್ಮ್ ಹಾ ನಾನು ಕೇಳಿದ್ದೇನೆಂದ್ರೆ ಆ, Kashinath ಸರ್ ನೀವು ಬಾಜಿ ಸಿನಿಮಾ ಮಾಡೋಕ್ಕೂ ಮುನ್ನ ಹೆಚ್ಚಾಗಿ ಎಲ್ಲೂ ತೋರಿಸಿರ್ಲಿಲ್ಲ ಅನ್ಸತ್ತೆ, ನನ್ನ ಮಗ ನನ್ನ ಮಗ ಅಂತ ಬೇರೆ ಅದೇ ಅದೇ
ಹ್ಮ್ ಇಲ್ಲ, ಅವ್ರ ಪರ್ಸನಲ್ ಲೈಫನ್ನು ಎಲ್ಲೂ ಸಿನಿಮಾ ಜೊತೆ ಮಿಕ್ಸ್ ಮಾಡ್ಲಿಲ್ಲ. ಇಂಥವ್ರ ಮಗ ಅಂತಾನೂ ಹೇಳಿಲ್ಲ. ಅವ್ರು ಯಾವತ್ತೂ ನನ್ನನ್ನು ಒಂದ್ ದಿವಸ ಶೂಟಿಂಗ್ ಕರೆದವ್ರಲ್ಲ ಅಥವಾ ಇದನ್ನ ಕರೆದವ್ರಲ್ಲ. ಎಲ್ಲಾರ ಯಾವ್ದಾರು ಪ್ರೋಗ್ರಾಮು ಅದು ಇದಕ್ಕೆ ಹೋಗ್ಬೇಕಾದ್ರೆ ಅವ್ರಿಗೆ ಈ ಡ್ರೈವ್ ಮಾಡೋದು ಅಂದ್ರೆ ಆಗಲ್ಲ.
ತುಂಬಾ ಟೆನ್ಷನ್ನು, ತುಂಬಾ ಪ್ರೆಷರು. ಅದು ಎಲ್ಲಾರ ಫಂಕ್ಷನ್ಗೆ ಹೋಗ್ಬೇಕಾದಾಗ, ಶೂಟ್ಗೆ ಹೋಗ್ಬೇಕಾದಾಗ ಅದು ನಾರ್ಮಲಿ ಆಗುತ್ತೆ.
ಹೌದು.
ತುಂಬಾ ಎಲ್ಲದ್ರ ಬಗ್ಗೆ ಥಿಂಕ್ ಮಾಡೋರ್ಗೆ ಒಂಚೂರು ಆಬ್ಸೆಂಟ್ ಮೈಂಡೆಡ್ ಆ್ಯಂಡ್ ಒಂಚೂರು ಈ ಥರದಲ್ಲಿ ಓಡಿಸೋದ್ರಲ್ಲಿ ಈ ಥರದಲ್ಲೇ ಭಯ ಇರುತ್ತೆ. ಎಲ್ಲಾರ ಹೋಗಿ ಗುದ್ಬಿಟ್ರೆ ಅವ್ರಿಗೆ ಅದು ಸ್ವಲ್ಪ ಜಾಸ್ತಿ ಇತ್ತು.
ಹೌದು.
ಅದಕ್ಕೆ ನನ್ನನ್ನು ಕರೆಯೋರು, ಇಲ್ಲ ನಮ್ಮ ಚಿಕ್ಕಪ್ಪನ ಕರೆಯೋರು, ಏಯ್ ಬಾ ಅಂತ ಹೇಳ್ಬಿಟ್ಟು.
ಹ್ಮ್.
ಆ ಇದಕ್ಕೆ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೆ ಬಿಟ್ರೆ ಒಳಗೂ ನಾನು ಹೋಗ್ತಾ ಇರ್ಲಿಲ್ಲ. ಯಾಕಂದ್ರೆ ನನಗೆ ಅಲ್ಲಿ ಯಾರು ಪರಿಚಯ ಇಲ್ಲ, ನನ್ಗೆ ಇದಿಲ್ಲ, ಅವ್ರೇನು ನನ್ನ ಮಗ ಅಂತ ಇದು ಮಾಡಿ ಇದು ಕೊಡಲ್ಲ.
ಹೌದು. ಹ್ಮ್.
ಯಾಕಂದ್ರೆ ನನಗೂ ಅದು ಬೇಕಾಗಿಲ್ಲ. ಯಾಕಂದ್ರೆ ಸಿ ನಾವು ನೆಕ್ಸ್ಟ್ ಏನಾರ ಅಲ್ಲಿ ಹೋಗ್ತೀವಿ, ಏನಾರ ಮಾಡ್ತೀವಿ ಅಂದಾಗ ಅಲ್ಲಿ ಪರಿಚಯಗಳು ಬೇಕು, ಇದು ಬೇಕು. ನನ್ನ ತಲೆ ಪೂರ್ತಿ ಕ್ರಿಕೆಟು, ನಮ್ದು ಬೇರೆ ಕಡೆ ಇತ್ತು.
ಹೌದು.
ಸೊ ಅವ್ರು ಯಾವತ್ತೂ ಇದಕ್ಕೆ ಎಳ್ದವ್ರಲ್ಲ ನನ್ನನ್ನು. ಸೊ ಅದರಿಂದ ಅವ್ರು ಯಾವ ನನ್ನನ್ನಾಗ್ಲಿ, ಅವ್ರ ಫ್ಯಾಮ್ಲಿನಾಗ್ಲಿ, ಅವ್ರ ಅಣ್ಣ ತಮ್ಮಂದ್ರು ಜಾಯಿಂಟ್ ಇಲ್ಲಿರೋ ಎಲ್ಲರೂ ಅಷ್ಟೇ. ಬಟ್ ಹಂಗೆ ನೋಡಕ್ ಹೋದ್ರೆ ನಮ್ಮ ಅಪ್ಪನ ದೊಡ್ಡಪ್ಪ is A producer. ಅಂದ್ರೆ ನಮ್ಮ ತಂದೆ ಯಾವಾಗ ಪ್ರೊಡಕ್ಷನ್ಸ್ ಮಾಡ್ತಿದ್ರಲ್ಲ, ಎಲ್ಲ ಪ್ರೊಡಕ್ಷನ್ಸ್ ಇನ್ಚಾರ್ಜ್ ಆಗಿ ನೋಡ್ಕೊಂತಿದ್ದು ನಮ್ಮ ದೊಡ್ಡಪ್ಪ. ನಮ್ಮ ತಂದೆಯವರ ಕೊನೆ ತಮ್ಮ ಕ್ಯಾಮ್ರಾಮ್ಯಾನು, ಅವರು ಇದಾರೆ ಇಂಡಸ್ಟ್ರಿಲಿ, ಬಟ್ ಅಲ್ಲೂ ಜಾಸ್ತಿ ಇದು ಮಾಡ್ತಿರ್ಲಿಲ್ಲ.
ಓಕೆ, ಅಂದ್ರೆ ನೀವು ನನ್ನ ಪ್ರಕಾರ ಚೈಲ್ಡ್ಹುಡ್ಡು, ಆನಂತರ ನಿಮ್ಮೊಂದು ಒಂದು ಏಜಿಗೆ ಬಂದ ಮೇಲೆ ಅದನ್ನೆಲ್ಲ ಆರಾಮಾಗಿ ಎಂಜಾಯ್ ಮಾಡಿದಿರಿ, ಯಾವ ಸಮಸ್ಯೆ ಇಲ್ಲ.
ಅಯ್ಯೋ, ಫೋರ್ತ್ ಬ್ಲಾಕ್ ಪೂರ್ತಿ ಓಡಾಡಿದೀನಿ, ಫೋರ್ತ್ ಬ್ಲಾಕ್ ಪೂರ್ತಿ ಮೋರಿಗಳಲ್ಲೆಲ್ಲ ಆಟ ಆಡಿದೀವಿ.
ಓಕೆ.
ಅವಾಗೆಲ್ಲ ಮರಕೋತಿ ಆಡೋರು ಈ ಮೋರಿ ಒಳಗೆ.
ಹಾಂ ಹಾಂ.
ಇದು ಅವಾಗೆಲ್ಲ ಇದೆಲ್ಲ ತುಂಬಾ ಇಲ್ಲಿ ತುಂಬಾ ಫ್ರೀ ಆಗಿತ್ತು.
Okay okay okay
ಈ ರೋಡಲ್ಲಿ ಇರೋ ಎಲ್ಲಾ ಮರಗಳಲ್ಲಿ ಮರಕೋತಿ ಆಡಿದೀವಿ.
okay
ಈ ಈ ಈ ರೋಡ್, ಈ ಮನೆ ಇದ್ರ ಹಿಂದೆ ಮನೆಯಿಂದ ಒಂದು ಎಂಟು ಮನೆಯವರೆಗೆ ಇಂಟರ್ ಕನೆಕ್ಟೆಡ್ ಇದೆ.
okay.
ಡಬ್ಬ ಆಡ್ಬೇಕಾದಾಗ ಅಥವಾ ಐಸ್ ಪೈಸ್ ಆಡ್ಬೇಕಾದಾಗ ಆವಾಗೆಲ್ಲ ಈ ರೋಡ್ ಎಂಡೋರಿಗೂ ನಾವು ಇಲ್ಲೊಂದು ಗ್ಯಾಂಗ್ ಇತ್ತು.
ಹ್ಮ್ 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 ಹ್ಮ್
ನಮ್ಮ ಅಣ್ಣ, ನಮ್ಮ ಅಣ್ಣನ ಫ್ರೆಂಡ್ಸ್, ಒಂದು ಆ ಏಜ್ ಗ್ರೂಪ್ ಅವ್ರ ಗ್ಯಾಂಗ್.
ಹ್ಮ್ ಹ್ಮ್ ಹ್ಮ್
ಆ ಇದಲ್ಲಿ ನಾನು ಒಬ್ಬ ಸೇರ್ಕೊಂಡು ಡಬ್ಬ ಆಡ್ಬೇಕಾದ್ರೆ, ಐಸ್ ಪೈಸ್ ಆಡ್ಬೇಕಾದ್ರೆ ಈ ಇಲ್ಲಿಂದ ಎಂಟು ಮನೆಗಳವರೆಗೆ ನಾವು ಹಿಂದೆ ಮುಂದೆ ಮನೆಗಳು, ಪಕ್ಕದ ರೋಡು ಈ ರೋಡು ಪೂರ್ತಿ ಎಲ್ಲ ಹತ್ತಿ ಇಳಿದು ಎಲ್ಲಾ ಮನೆಗಳಿರೋ ಚೇಪೆಕಾಯಿ ಮರ, ಮಾವಿನಕಾಯಿ ಮರ ಎಲ್ಲಾ ಕಲ್ಲೊಡೆದು ಬೈಸ್ಕೊಂಡು ಎಲ್ಲ ಮಾಡಿದೀನಿ.
ಹ್ಮ್ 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 ಓಕೆ.
ಚೈಲ್ಡ್ಹುಡ್ ಅಲ್ಲಿ ನನ್ಗೆ ಯಾವ ರಿಸ್ಟ್ರಿಕ್ಷನ್ಸ್ ಇರ್ಲಿಲ್ಲ.
ಹ್ಮ್. ಓಕೆ.
ಇಲ್ಲಿ ಕಸ ಎತ್ತೋನ್ ಜೊತೆನೂ ಆಟ ಆಡ್ತಿದ್ದೆ. ನಮ್ಮಪ್ಪ ಯಾವತ್ತು ಏ ಅವ್ ಅವ್ರು ಇಂಥವ್ರು, ಅವ್ರ ಜೊತೆ ಆಟ ಆಡ್ಬೇಡ ಅಂತ ಹೇಳ್ದವ್ರಲ್ಲ.
ಹ್ಮ್
ಇಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ಸುಮಾರು ಗಾಡಿಗಳು ನಿಲ್ಲೋದು.
ಹ್ಮ್ ಹ್ಮ್.
ಆವಾಗ ಒಂದ್ ಏಜಲ್ಲಿ ನಿಮ್ಗೆ ಇದಿರುತ್ತೆ ಮ್ಯಾಗ್ನೆಟ್ ಒಂದು ಹುಚ್ಚು, ಆ ಮ್ಯಾಗ್ನೆಟ್ ಇದೇನೋ ಹಿಂಗಾಗತ್ತೆ ಹಂಗಾಗತ್ತೆ.
ಹೌದು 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 ಹೌದು.
ಅವತ್ತೊಂದು ಏಜ್ ಫಿಫ್ತ್ ಸಿಕ್ಸ್ತ್, ಆ ಪೊಲೀಸ್ ಸ್ಟೇಷನ್ ಮುಂದೆ ಒಂದು ಲಾರಿ ಏನೋ ಇದಾಗಿ ತುಂಬಾ ವರ್ಷಗಳಿಂದ ನಿಂತ್ಬಿಟ್ಟಿತ್ತು.
ಹ್ಮ್ ಹ್ಮ್.
ಆ ಲಾರಿ ಒಳಗೆ ಹೋಗತ್ತು, ಅಲ್ಲೊಂದೇನೋ ಸ್ಪೀಕರ್ ಮ್ಯಾಗ್ನೆಟ್ ಅದನ್ನು ಕಿತ್ತು ಇದು ಮಾಡು, ಪೊಲೀಸ್ ಸ್ಟೇಷನ್ ಅವ್ರು ನಿಲ್ಸಿರೋ ಗಾಡಿಲೇ ಹೋಗ್ಬಿಟ್ಟು ಕಳ್ತನ ಮಾಡ್ಕೊಂಡು ಬಂದಿದ್ದೀನಿ.
ಓಕೆ.
ಸೊ ಈ ತರ
ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ತುಂಬಾ ನಟರ ಮಕ್ಕಳಿಗೆ ಏನಾಗ್ಬಿಡುತ್ತೆ, ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಳೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಅದರಿಂದಾಗಿ ಅವ್ರ ಚೈಲ್ಡ್ಹುಡ್ ಬೇರೆ ರೀತಿಯಲ್ಲಿ ಅವರಿಗೆ ಅನುಭವಿಸೋಕೆ ಸಾಧ್ಯ ಆಗಲ್ಲ. ಒಂದು ಕಾಲೇಜಿಗೆ ಬಂದಾಗ ಅಥವಾ ಒಂದು ಹೈಸ್ಕೂಲ್ ಟೈಮಲ್ಲಿ ಆಗ್ಲೂ ಆ ಲೈಫನ್ನು ಎಂಜಾಯ್ ಮಾಡ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಯಾವುದೋ ಒಂದು ಒತ್ತಡ, ಯಾವುದೋ ಒಂದು ಚೌಕಟ್ಟು ಕಾರಣಕ್ಕೆ ಹಂಗೆ ಉಳ್ಕೊಬಿಡ್ತಾರೆ. ಬಟ್ ನಿಮ್ಗೆ ಅದು ಯಾವುದೂ ಇರಲಿಲ್ಲ, ಎಲ್ಲ ಫ್ರೀಡಮ್ ಇತ್ತು, ಎಲ್ಲ ಎಲ್ಲ ಎಂಜಾಯ್ ಮಾಡ್ಬಿಟ್ಟಿದ್ರಿ.
ಎಂಜಾಯ್ ಮಾಡ್ತಿದ್ದೆ. ಬಟ್ ಸಿ ಒಳಗಡೆ ಒಂದಿರುತ್ತಲ್ವಾ, ಏನೋ ಒಂದು ತುಂಬಾ ಇದಾದಾಗ ಇಲ್ಲ ಓ ಇಂಥ ಇದು ಇಷ್ಟ ಇಲ್ಲ, ಇದನ್ನ ಇದನ್ನ ದಾಟಬಾರ್ದು, ಇದು ಮಾಡಬಾರ್ದು, ಅದೊಂಚೂರು ನಮ್ಮ ತಲೆಯಲ್ಲಿ ಯಾವಾಗ್ಲೂ ಫಿಕ್ಸ್ ಆಗಿರುತ್ತೆ ಇಂಥವ್ರು, ಅದು ಹೋಗಲ್ಲ, ಅದಿದ್ದೇ ಇರುತ್ತೆ. ಆ ಇದ್ರಲ್ಲೂ ಎಲ್ಲ ಮಾಡಿದೀನಿ, ಆಟ ಆಡಿದೀವಿ, ಇದು ಮಾಡಿದೀವಿ.
ಒಂದು ಹೇಳ್ತಾ ಇದ್ರಿ ಈಗ ನನಗೆ ಕ್ರಿಕೆಟರ್ ಆಗ್ಬೇಕಂತ ಒಂದು ಆಸೆ ಇತ್ತು ಅಂತ. ಅದ್ರ ಆ ಆಚೆಗೆ ಚೈಲ್ಡ್ಹುಡ್ ಅಲ್ಲಿ ಬೇರೆ ತರ ಏನು ಅಂದ್ರೆ, ಅಪ್ಪ ನಟ ಅನ್ನೋ ಕಾರಣಕ್ಕೆ ನಾನು ನಟ ಆಗ್ಬೇಕು ಅನ್ನೋದು ಒಂದು ಯೋಚನೆ. ಅದ್ರ ಆಚೆಗೆ ಇನ್ನೇನಿತ್ತು ಅಂದ್ರೆ, ನಮಗೆಲ್ಲ ಈಗ ನಮ್ಮೂರಲ್ಲಿ ಟಿವಿ ಇಡೀ ಊರಿಗೆ ಇದ್ದಿದ್ದು ಒಂದೇ ಮನೇಲಿ, ಆ ಟಿವಿ ಅಂದ್ರೆ ನಾವು ಒಂಥರ ಮಾಯಪಟ್ಟಿಗೆ, ನಾನು ಟಿವಿ ಒಳಗೆ ಹೋಗ್ಬೇಕಂತ ಬಹಳ ಆಸೆ ಇತ್ತು. ಅಥವಾ ಬಸ್ ಕಂಡಕ್ಟರ್ ಆಗ್ಬೇಕಂತ ಆಸೆ, ಅಂದ್ರೆ ದುಡ್ಡೆಲ್ಲ ಇಟ್ಕೊಳ್ಳೋದು ನೋಡಿ ನಮ್ಗೆ ಏನೋ ದೊಡ್ಡದು ಅನ್ಕೋಬಿಟ್ಟಿದ್ವಿ. ಆ ಥರ ಏನು ಯೋಚನೆ ಇತ್ತು ನಿಮ್ಮ ತಲೆಯಲ್ಲಿ?
ನನಗೆ ಆಪೋಸಿಟ್ ಇತ್ತು. ಯಾಕಂದ್ರೆ ನನ್ನನ್ನು ಇಲ್ಲಿ ನಮ್ಮ ಅಣ್ಣನ ಫ್ರೆಂಡ್ಸ್ ಎಲ್ಲ ನೋಡೋರಾಗ್ಲಿ ಮಾತಾಡ್ಸೋರಾಗ್ಲಿ, ಆ, ನಮ್ಮ ತಂದೆ ಮಾಲಿ ನಮ್ಮ ಫ್ಯಾಮಿಲಿ ಮುಂದೆ ಆಗ್ಲಿ ಅದು ಹೇಳಲ್ಲ, ಬಟ್ ಆಚೆ ಕಡೆ ಇರೋರ್ಗೆ ಗೊತ್ತಲ್ಲ, ಏ ಅಪ್ಪ ಈ ತರ ಸಿನಿಮಾಗಳು ಮಾಡಿದಾರೆ, ಇದ್ ಮಾಡಿದಾರೆ, ಏಯ್ ನೋಡೋ ನಾನು ಆಕ್ಟಿಂಗ್ ಮಾಡ್ತೀನಿ ನೋಡೋ, ನಿಮ್ಮ ಅಪ್ಪಂಗೆ ಒಂದು ಚಾನ್ಸ್ ಕೊಡಕ್ ಹೇಳೋ, ನಾನು ರೆಪ್ ಸೀನ್ ಮಾಡ್ತೀನಿ, ಇದ್ ಮಾಡ್ತೀನಿ, ಅದ್ ಮಾಡ್ತೀನಿ, ಏ ನೀನು ಮಾಡೋ ಮಜಾ ಇರುತ್ತೆ, ಇದೆಲ್ಲ ಹೇಳೋದು. ಸೊ ಹಂಗೆಲ್ಲ ಹೇಳ್ತಾ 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 ಏನಾಗುತ್ತೆ, ನಮ್ಗೆ ಅದರಿಂದ ಸ್ವಲ್ಪ ದೂರ ಹೋಗೋ ಸ್ಟಾರ್ಟ್, ಏ ನಾನು ಹೋಗಲ್ಲ ಗುರು, ನಾನು ಸಿನಿಮಾಗೆಲ್ಲ ಮಾಡಲ್ಲ, ನನ್ಗೆ ಅದು ಇಂಟ್ರೆಸ್ಟ್ ಇಲ್ಲ. ಸೊ ಅದು ನನ್ನನ್ನ ಇನ್ನೊಂದು ಕಡೆ ದೂಡ್ತು, ಬೇಡ ಸಿನಿಮಾ ಬೇಡ, ಅದೊಂದು ಅವರೆಲ್ಲ ಮಾತಾಡ್ತಾರೆ, ಒಂಥರ ಹೀಯಾಳಿಸ್ತಾರೆ, ಆ ಇದಕ್ಕೆ ಚೈಲ್ಡ್ಹುಡ್ ಅಲ್ಲಿ ಆಗುವಂತ ಇದು. ಅದು ಬಿಟ್ರೆ ಸಿನಿಮಾ ನೋಡ್ತಿದ್ದೆ, ಎಂಜಾಯ್ ಮಾಡ್ತಿದ್ದೆ ಅಷ್ಟೇ ಬಿಟ್ರೆ ಸಿನಿಮಾ ಕಡೆ ಹೋಗ್ಬೇಕು ಅನ್ನೋದು ನನಗೆ ಯಾವ ನಮ್ಗೆ ಆಕ್ಚುಲಿ ಹಂಗೆ ನೋಡಕ್ ಹೋದ್ರೆ ಸ್ಕೂಲಲ್ಲಿ ಇರ್ಬೇಕಾರೆ ಕಾಲೇಜಲ್ಲಿ ಇರ್ಬೇಕಾರೆ ಎಲ್ಲ ಕ್ರಿಕೆಟು ಸ್ಪೋರ್ಟ್ಸು ಅನ್ನೋದು ಬಿಟ್ರೆ ನಮ್ಗೆ ಕಲ್ಚರಲ್ ಆಕ್ಟಿವ್ ಅಂದ್ರೆ ತುಂಬಾ ದೂರ. ಕಲ್ಚರಲ್ ಏನೋ ಪ್ರೋಗ್ರಾಮ್ ತ್ರೀ ಡೇಸ್ ಇದೆ ಅಂತ ಹೇಳಿದ್ರೆ ನಮ್ಗೆ ತ್ರೀ ಡೇಸ್ ಹಾಲಿಡೇಸ್, ಎಲ್ಲೋ ಟ್ರಿಪ್ ಹೋಗು, ಅಲ್ಲೋಗು, ಇಲ್ಲೋಗು. ನನ್ನ ನನ್ಗೆ ನಾನು ಹಂಗೆ ಇದ್ದೆ, ನನ್ಗೆ ಸಿಕ್ಕಿದ್ರು ಫ್ರೆಂಡ್ಸು ಹಂಗೆ ಇದ್ರು, ನಾವು ನಮ್ಮ ಪಾಡಿಗೆ ಹೊರಟ್ಬಿಡ್ತಿದ್ವಿ. ಅದಾದ್ಮೇಲೆ ಸೆಕೆಂಡ್ ಇಯರ್ ಟೈಮಲ್ಲಿ ನನಗೆ ಅದು ಹುಚ್ಚತ್ತಿದ್ದು, ಡ್ಯಾನ್ಸ್ ಹುಚ್ಚು, ಮ್ಯಾಡ್ ಆರ್ಟ್ಸ್ ಮಾಡಿದ್ವಿ, ಕಾಲೇಜ್ ಫೆಸ್ಟು, ಜನರ ಜೊತೆ ಬೆರೆಯಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಬೇರೆ ಬೇರೆ ಕಡೆ dance and mad arts show ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಹತ್ತಿದ್ದು ಹುಚ್ಚು. ಕ್ರಿಕೆಟ್ ಆದ್ಮೇಲೆ ಆ ಹುಚ್ಚಿತ್ತಲ್ಲ, ಯಾಕೆ ಈ ಕಡೆ ಮಾಡಬಾರ್ದು ಅಂತ ಒಂದಿಷ್ಟು ಪ್ರಯತ್ನಗಳು ಮಾಡಿದ್ದು. ಹಂಗೆ ನೋಡಕ್ ಹೋದ್ರೆ ಚೈಲ್ಡ್ಹುಡ್ ಡೇಸಲ್ಲಿ ನನಗೆ ಆಪೋಸಿಟ್ ಆಗಿತ್ತು. ನಿಮ್ಗೆ ಹೆಂಗೆ ಇಲ್ಲ ಆ ಮಾಯಾಪಟ್ಟಿಗೆ ಒಳಗೆ ಹೋಗ್ಬೇಕು ಅಂತಿತ್ತು, ನಾನು ಅಯ್ಯೋ ಸಿನಿಮಾದಿಂದ ಏ ನನಗೂ ಅದಕ್ಕೂ ಆಗ್ ಬರಲ್ಲ ಅನ್ನೋ ಇದಲ್ಲಿದ್ದೆ.
ನನಗೆ ನಿಮ್ಮಲ್ಲಿ ನನಗೆ ಯಾವ ಹಮ್ಮು ಬಿಮ್ಮು ಕಾಣಿಸ್ತಾ ಇಲ್ಲ. ಅಂದ್ರೆ ಅದು ಹೊಗಳಬೇಕು ಆ ಕಾರಣಕ್ಕೆ ಹೇಳ್ತಾ ಇಲ್ಲ, ನಾವು ಜನರಲ್ಲಿ ನಿಮ್ಗೆ ನೋಡಿದಾಗ ಅನಿಸ್ತಾ ಇರೋದು. ಅಥವಾ ನಾನೊಬ್ಬ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ ವ್ಯಕ್ತಿ, ಅದ ನಟ ಅದನ್ನೆಲ್ಲ ಬದಿಗಿಟ್ಟು ದೊಡ್ಡ ಮಟ್ಟಿಗಿನ ಹೆಸರು ಮಾಡಿರುವಂಥ ವ್ಯಕ್ತಿಯ ಮಗ ಅನ್ನೋ ಆ ಅಹಂಕಾರ ಕಾಣಿಸ್ತಾ ಇಲ್ಲ. ಅಥವಾ ನಾನು ನಾವು ಇಲ್ಲಿ ಬಂದಾಗಲೂ ಬಹಳ ಚೆನ್ನಾಗಿ ರಿಸೀವ್ ಮಾಡಿದ್ರಿ, ಬಹಳ ಚೆನ್ನಾಗಿ ಮಾತಾಡೋಕೆ ಶುರು ಮಾಡ್ಕೊಂಡ್ರಿ, ನನಗೂ ಯಾರೋ ಒಬ್ರು ಕ್ಲೋಸ್ ಫ್ರೆಂಡ್ ಅನ್ನೋ ರೀತಿಲಿ ಆ ಥರ ಎಲ್ಲ ಒಂದು ಫೀಲ್ ಕೊಡ್ತಾ ಇದ್ದೀರಿ. ಅಂದ್ರೆ ಇದೆಲ್ಲ ಹೆಂಗೆ ಬಂತು ನಿಮಗೆ ಅಂತ ಅಂದ್ರೆ ಆ ಅಹಂಕಾರ ಇನ್ನೊಂದು ಮಗದೊಂದು ಯಾವುದು ಕಾಣಿಸ್ತಿಲ್ಲ, ಒಬ್ಬ ನಾರ್ಮಲ್ ವ್ಯಕ್ತಿ ಅನ್ನೋ ರೀತಿಲೇ ಫೀಲ್ ಆಗ್ತಾ ಇದೆ.
ಅಲ್ಲ, ನಮ್ಮ ಅಪ್ಪ ಇದ್ದಿದ್ದೇ ಹಾಗೆ, ಅಷ್ಟು ದೊಡ್ಡ ಹೆಸರು ಮಾಡಿ ನಮ್ಮ ಅಪ್ಪ ಇದ್ದಿದ್ದೇ ಹಾಗೆ. ನಾನು ಇನ್ನೂ ಒಂದ್ ಎರಡು ಮೆಟ್ಲು ಹತ್ತಾ ಇದ್ದೀನಿ, ನಾನ್ ಇನ್ ಹೆಂಗಿರಕ್ ಸಾಧ್ಯ? ನನ್ನನ್ನು ಅವ್ರು ಬೆಳ್ಸಿರೋದೇ ಹಂಗೆ, ನನ್ಗಿರೋದೇ ಹಿಂಗೆ. ನನ್ ಅದನ್ನ ಓ ಈ ಇದಕ್ ಬಂದಿದ್ದೀನಿ, ನಾ ಹಿಂಗ್ ತೋರ್ಸ್ಕೋಬೇಕು, ಹಿಂಗಿರ್ಬೇಕು, ಇದ್ ಮಾಡ್ಬೇಕು, ಇಷ್ಟೊಂದೆಲ್ಲ ಚೌಕಟ್ಟು ಹಾಕೊಂಡು ಅಷ್ಟೊಂದು ಕಷ್ಟಪಟ್ಕೊಂಡು ನನ್ಗೆ ಆ, ದಿನ ನಿತ್ಯ ನನ್ನ ಜೀವನ ಕಳಿಯಕ್ ನನ್ಗೆ ಇಷ್ಟ ಇಲ್ಲ. ನಾನು ನಾನು ಇರೋದೇ ಹಿಂಗೆ, ನಾನು ಇರೋದೇ ಸಿಂಪಲ್ಲು.
ಆರಾಮಾಗಿ ಬದುಕ್ತಾ ಇದ್ದೀರಿ,
ನನ್ಗೆ ನಿಮ್ಮ ವೇವ್ ಲೆಂತ್ ಮ್ಯಾಚ್ ಆಯ್ತು ಅಂದ್ರೆ ಕನೆಕ್ಟ್ ಆಗ್ತೀನಿ, ಮಾತಾಡ್ತೀನಿ, ಇಲ್ಲದ್ರೆ ನನ್ನ ಪಾಡಿಗೆ ನಾ ಇದ್ಬಿಡ್ತೀನಿ. ನಾನು ಅಷ್ಟು ಮಾತಾಡೋದಕ್ಕೆ ಹೋಗಲ್ಲ, ಆ, ನಾನಾಗೆ ತುಂಬಾ ಹಂಗೆ ಹಿಂಗೆ ಹಿಂಗೆ ಅಂತ ಮಾತಾಡೋದಕ್ಕೆ ಹೋಗಲ್ಲ. ನನ್ಗೆ ಅದು ವೇವ್ ಲೆಂತ್ ಕನೆಕ್ಟ್ ಆಯ್ತು ಅಂದ್ರೆ ಎಲ್ಲ ಮಾತಾಡ್ಬಿಟ್ಟಿರ್ತೀನಿ, ಎಲ್ಲ ಹಂಚ್ಕೊಬಿಟ್ಟಿರ್ತೀನಿ ಆ ಥರ. ಅವರೇ ಹಂಗಿದ್ದಾಗ ನಾನು ಇನ್ನು ಏನು
ತಲೆಯಲ್ಲಿ ಯಾವ್ದು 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 ಇಲ್ಲ.
ಅಲ್ಲ, ಅವ್ರಿಗೂ ಇರ್ಲಿಲ್ಲ, ನಮ್ಮನ್ನವ್ರಿಗೆ ಹಂಗೆ ಬೆಳೆಸು ಇಲ್ಲ. ಸಿ, ನಮ್ ಒಳಗೆ ಒಂದು ಟ್ಯಾಲೆಂಟ್ದು ಏನೋ ಒಂದು ಇತ್ತು ಅಂದಾಗ ಆ ಅಹಂ ಬರ್ಬೋದು. ಫಸ್ಟ್ ನಮ್ಮ ಒಳ ನಾವಿನ್ನೂ ಏನು ಸಾಧಿಸೇ ಇಲ್ಲ ಅಂದಾಗ ನಾವು ಓ ಇಂಥವ್ರ ಮಗ ಅಂಥವ್ರ ಮಗ ಅಂತ ಇಟ್ಕೊಂಡು ಯಾ ಅದ್ರ ಬಗ್ಗೆ ಯಾರು ಕೇರ್ ಮಾಡ್ತಾರೆ? ನೀನ್ ಎಂಥವ್ರ ಮನಾರ ಆಗಿರು ಗುರು, ನೀನ್ ಈ ಚೆನ್ನಾಗಿ ಮಾಡ್ದ್ಯಾ? ಅದರಲ್ಲೂ ಕನ್ನಡ ಆಡಿಯನ್ಸು ಇನ್ನೂ ತಮಿಳವರಾರೋ ತೆಲುಗು ಅವರಾರೋ ಒಂದು ಲೆವೆಲ್ ಆ ಆರಾಧನೆ ಇರುತ್ತೆ, ಇದು ಮಾಡ್ಬಿಡ್ತಾರೆ.
ಹೌದು, ಒಂಥರ ಆರಾಧನೆ ಇರುತ್ತೆ ಒಂದು ಬೇರೆ.
ಕನ್ನಡ ಆಡಿಯನ್ಸ್ ಅಷ್ಟು ಮೂರ್ಖರಲ್ಲ ಅವ್ರು.
ಹಳೆದು ಜೋಗಿ.
ಯಾ ತುಂಬಾ ಯಾ ಎಲ್ಲ ಇಂಡಸ್ಟ್ರಿ ಆಡಿಯನ್ಸ್ಗಿಂತ ಕನ್ನಡ ಆಡಿಯನ್ಸು ತುಂಬಾ ಓಕೆ. ನನ್ ಬಟ್ ನನ್ಗೆ ಎಲ್ಲೋ ಕಾನ್ಫಿಡೆನ್ಸ್ ಇದೆ, ನಾನು ಮಾಡ್ತೀನಿ, ಅವರನ್ನ ಅವ್ರ ಕಡೆಯಿಂದ ಪ್ರೀತಿ ತಗೊಂತೀನಿ, ಇಲ್ಲ ಅವರನ್ನ ಸ್ಯಾಟಿಸ್ಫೈ ಮಾಡ್ತೀನಿ. ನನಗೆ ನಾನೇನೋ ಒಂದು ಹೆಸರು ಯಾವಾಗ ಮಾಡ್ತೀನಿ ಗೊತ್ತಿಲ್ಲ, ಬಟ್ ಆ ಕಾನ್ಫಿಡೆನ್ಸ್ ಇದೆ. ಆ ಕಾನ್ಫಿಡೆನ್ಸ್ ಅಲ್ಲೇ ಈ ಹದಿನೈದು ವರ್ಷದಿಂದ I am still pushing.
Industry ಜೊತೆ ಟಚ್ ಹೇಗಿದೆ ನಿಮ್ದು? ಅಂದ್ರೆ ಈಗ ದೊಡ್ಡ ದೊಡ್ಡ ನಟ ನಟಿಯರು ಅವ್ರ ಜೊತೆಗೆಲ್ಲ ಅಂದ್ರೆ ಒಡನಾಟ ಎಲ್ಲ ಹೇಗಿದೆ? ಅಂದ್ರೆ ಸ್ವಲ್ಪ ದೂರನೇ ಉಳ್ಕೊಂಡಿದ್ದೀರಾ, ಅಂದ್ರೆ ನಿಮ್ ಕೆಲಸ ನೀವು ಮಾತ್ರ ಮಾಡ್ಕೊಂಡು ಆ ಥರ ಹೆಂಗೆ ಅಂತ?